ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಮನೆಯಲ್ಲಿ ಇರ್ತಕ್ಕಂಥ ದುಃಖಗಳು ಕಷ್ಟಗಳು ಬಗೆಹರಿಲಿ, ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಸಂತೋಷ ಅಂತಕ್ಕಂಥದ್ದು ತುಂಬಿರಲಿ, ಜೀವನದಲ್ಲಿ ಒಂದಷ್ಟು ಅನುಕೂಲ ಇರಲಿ ಅಂತಕ್ಕಂಥ ವಿಚಾರ ನಾವೆಲ್ಲರೂ ಕೂಡ ಮಾಡ್ತೀವಿ. ಆದರೆ ಅದು ನಮಗೆ ಸುಮ್ಮನೆ ಬರೋದಿಲ್ಲ. ಯಾಕಂದರೆ ನಾವು ಕರ್ಮಾನುಸಾರವಾಗಿ ಬಹಳಷ್ಟು ದುಃಖಗಳನ್ನ ತೊಂದರೆಗಳನ್ನ ಅನುಭವಿಸ್ತಾ ಇರ್ತೀವಿ. ಆದರೆ ಇದರಿಂದೆಲ್ಲ ಮುಕ್ತಿಯನ್ನು ಕೊಡಬೇಕಾಗಿರ್ತಕ್ಕಂಥವ್ರು ಯಾರು? ದೇವಾನು ದೇವತೆಗಳು. ಆ ದೇವಾನು ದೇವತೆಗಳನ್ನ ಒಲಿಸ್ಕೋಬೇಕಾದ್ರೆ ಕೆಲವು ಮಾರ್ಗಗಳಿದೆ. ಅದರಲ್ಲಿ ಪಾರಾಯಣ ಎಂಬತಕ್ಕಂಥದ್ದು ಒಂದು ಮಾರ್ಗ. ಈ ಪಾರಾಯಣ ಮಾರ್ಗದಲ್ಲಿ ನೀವು ಯಾವ ಪಾರಾಯಣವನ್ನು ಮಾಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅತಿ ಅದ್ಭುತವಾಗಿರ್ತಕ್ಕಂಥ ಪಾರಾಯಣ ಯಾವುದು ಅಂದರೆ ಚಂಡೀ ಪಾರಾಯಣ, ಸಪ್ತಶತಿ ಪಾರಾಯಣ. ಶುಕ್ರವಾರ ದಿನ ಅಕ್ಕಿ ಪಾಯಸವನ್ನು ಮಾಡಿ ದೀಪವನ್ನು ಒಂದು ಮಂಡಲದ ಮಧ್ಯದಲ್ಲಿ ಇಟ್ಟು ಪುರೋಹಿತರ ಹತ್ರ ಸಪ್ತಶತಿ ಪಾರಾಯಣವನ್ನು ಮಾಡಿಕೊಡಿ ಅಂಥೇಳಿ ಸಂಕಲ್ಪ ಮಾಡಿಕೊಂಡು ಮಾಡಿಸಿ ಆ ದೇವಿಗೆ ಪಾಯಸಾನ್ನವನ್ನು ಕೊಟ್ಟು ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು ಮಾಡಿದರೆ ಬಹಳ ಅದೃಷ್ಟ, ಅನುಕೂಲ, ಅಭಿವೃದ್ಧಿ ಎಲ್ಲವೂ ಸಿಗತ್ತೆ. ಅಂತಹ ಒಂದು ದೊಡ್ಡ ಪಾರಾಯಣ ಯಾವುದು ಅಂದರೆ ಸಪ್ತಶತಿ ಪಾರಾಯಣ. ಅದನ್ನು ಚಂಡಿಕಾ ಪಾರಾಯಣ ಅಂಥೇಳಿ ಕರಿತೀವಿ ನಾವು. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಶ್ಲೋಕ ಮೂಲ ಮಂತ್ರಗಳಿಂದ ದೇವಿಯರನ್ನು ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಮಾಡುವಂಥದ್ದು. ತಾಂತ್ರಿಕ ವಿಧಾನದಲ್ಲಿ ಇರ್ತಕ್ಕಂಥ ಪಾರಾಯಣ ಯಾವುದು ಅಂದರೆ ಚಂಡಿ ಪಾರಾಯಣ. ಇನ್ನು ಎರಡನೇದಾಗಿ ಹನುಮಾನ್ ಚಾಲೀಸ. ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಶ ತಿಹು ಲೋಕ ಉಜಾಗರ ಅಂಥೇಳಿ ಆಂಜನೇಯನ ವಿಶೇಷವಾಗಿರ್ತಕ್ಕಂಥ ಪಾರಾಯಣ ಇದೆ. ಇದನ್ನು ಶನಿವಾರ ದಿವಸ ಎಳ್ಳೆಣ್ಣೆ ದೀಪವನ್ನು ಇಟ್ಕೊಂಡು ಆಂಜನೇಯನ್ನ ಆ ದೀಪದಲ್ಲಿ ನೋಡ್ತಾ ನಮಸ್ಕಾರ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಪಾರಾಯಣವನ್ನು 11 ಸಲ ಮಾಡಿಬಿಟ್ರೆ ವಿಶೇಷವಾಗಿರ್ತಕ್ಕಂಥ ನಮ್ಮ ಜೀವನದಲ್ಲಿ ಕಷ್ಟಗಳು ಹೋಗುತ್ತೆ, ಕೋರ್ಟು ಕಚೇರಿ ಮುಂತಾದ ವಿಚಾರಗಳಲ್ಲಿ ಜಯ ಸಿಗುತ್ತೆ, ಒಂದು ಒಳ್ಳೆಯ ಒಂದು ಅನುಕೂಲ ಅಭಿವೃದ್ಧಿ ಸಿಗುವಂಥ ವಿಚಾರ.
ಇದು ಹನುಮಂತನ ಒಂದು ವಿಶೇಷವಾಗಿರ್ತಕ್ಕಂಥ ಪಾರಾಯಣ ಯಾವುದು ಅಂದರೆ ಹನುಮಾನ್ ಚಾಲೀಸ. ಒಂದು ಸಲ ಎರಡು ಸಲ ಹೇಳಿದ್ರೆ ಮುಗಿಯಲ್ಲ, 11 ಸಲ ಇದನ್ನು ಪಾರಾಯಣ ಮಾಡಬೇಕಾಗತ್ತೆ. ಇಂತಹ ಪಾರಾಯಣಗಳು ಮನೆಯಲ್ಲಿ ಮಾಡಿಸೋದ್ರಿಂದ ಶಾಂತಿ, ನೆಮ್ಮದಿ ಎಲ್ಲವೂ ಸಿಕ್ಕಿ ನಿಮ್ಮಲ್ಲಿರ್ತಕ್ಕಂಥ ದುಃಖಗಳೆಲ್ಲ ಹೋಗಿ ಎಂತಹ ಕಷ್ಟಗಳಿದ್ರೂ ಕೂಡ ಅದು ಅನುಕೂಲವಾಗುವಂತಹ ಒಂದು ವಿಚಾರ. ನಿಮಗೆ ಬಾಯಲ್ಲಿ ಬಂದರೆ ನೀವೇ ಪಾರಾಯಣವನ್ನು ಮಾಡ್ಬೋದು, ಇಲ್ಲ ಅರ್ಚಕರನ್ನ ಕರೆಸಿ ಒಂದು ಪಾರಾಯಣವನ್ನು ಮಾಡಿಸ್ಬೋದು. ಇದೆಲ್ಲವೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆದರೆ ಅಂತ ಅಂಥ ದಿವಸದಲ್ಲೇ ಇದನ್ನೆಲ್ಲ ಮಾಡಬೇಕು ಅಂತಕ್ಕಂಥದ್ದಿದೆ. ಹಾಗಾಗಿ ನೀವು ಸಿದ್ಧಿ ಮಾಡೋದ್ರ ಜೊತೆಗೆ ಇಂಥ ಪಾರಾಯಣಗಳನ್ನು ಮಾಡಿಸಿ ಪೂಜೆಯನ್ನು ಮಾಡಿ ಒಂದು ಅನುಗ್ರಹವನ್ನು ಪಡ್ಕೊಂಡ್ಬಿಟ್ರೆ ಜೀವನದಲ್ಲಿ ಬಹಳ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ನೀವು ಪಡ್ಕೋಬೋದು. ಇನ್ನು ಮುಂದಿನ ವಿಚಾರದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಇದೆ. ಅದು ನಿಮ್ಮೆಲ್ಲರಿಗೂ ಕೂಡ ಬಹಳ ಅವಶ್ಯಕತೆ ಇರ್ತಕ್ಕಂಥ ವಿಚಾರ, ಅದ್ರ ಬಗ್ಗೆ ಮಾತಾಡ್ತೀನಿ.